Sapta Sagara Dache Yello cinema ಬಳಿಕ ಬಹುತೇಕ ತೆರೆ ಮೇಲಿಂದ ಮಾಯವಾಗಿದ್ದ ಸಿಂಪಲ್ ಸ್ಟಾರ್ ಟೆಂಪಲ್ ರನ್ ಮಾಡುತ್ತಿರುವ ಸುದ್ದಿ ಆಗೊಮ್ಮೆ ಈಗೊಮ್ಮೆ ಕೇಳಿಬರುತ್ತಿದೆ. ಬಹು ನಿರೀಕ್ಷಿತ ರಿಚರ್ಡ್ ಆಂಟೋನಿ ಮತ್ತು ಪುಣ್ಯಕೋಟಿ ಚಿತ್ರ ಯಾವಾಗ ತೆರೆಯ ಮೇಲೆ ಬರುತ್ತದೆ ಎನ್ನುವ ಕಾತರ ನಟ ರಕ್ಷಿತ್ ಅಭಿಮಾನಿಗಳದ್ದು. ಆದರೆ rakshith shetty ಮಾತ್ರ ಹೆಸರಿಗೆ ತಕ್ಕಂತೆ ಸಿಂಪಲ್ ಆಗಿ ದೈವ ದೇವರುಗಳ ದರ್ಶನ ನಡೆಸುತ್ತಾ ಸ್ಕ್ರಿಪ್ಟ್ ವರ್ಕ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಇದೀಗ ಬಂದ ಹೊಸ ಸುದ್ದಿ ಏನೆಂದ್ರೆ rakshith shetty ಮುಂದಿನ ಪ್ರಾಜೆಕ್ಟ್ಗೆ ಕುಟುಂಬದ ದೈವ ಅಭಯ ನೀಡಿದೆ ಅಂತೆ.
ಉಳಿದವರು ಕಂಡಂತೆ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ಹೊಸ ಅಲೆ ಎಬ್ಬಿಸಿದ ನಟ, ನಿರ್ದೇಶಕ, ನಿರ್ಮಾಪಕ rakshith shetty karavali ಯಿಂದ ಗಾಂಧಿನಗರಕ್ಕೆ ಕಾಲಿಟ್ಟು ಸೂಪರ್ ಸಕ್ಸಸ್ ಕಂಡ ಪ್ರತಿಭೆ. ತಮ್ಮ ವರ್ಸಟೈಲ್ ಅಭಿನಯ ಮತ್ತು ನಿರ್ದೇಶನದ ಮೂಲಕ ಗುರುತಿಸಿಕೊಂಡಿರುವ rakshith shetty ಅವರಲ್ಲಿ ಕನ್ನಡದ ಮೇರು ನಟ ಶಂಕರ್ನಾಗ್ ಛಾಯೆ ಕಂಡವರು ಅವರ ಅಭಿಮಾನಿಗಳು. ಹೀಗಾಗಿ ರಕ್ಷಿತ್ ಅಭಿನಯದ ಚಿತ್ರ ಸೆಟ್ಟೇರುತ್ತೆ ಅಂದರೆ ಅದೇನೋ ಗೊತ್ತಿಲ್ಲ, ಅಭಿಮಾನಿಗಳ ಜೊತೆ ಸಿನಿಪ್ರಿಯರಿಗೂ ಒಂದು ರೀತಿಯ ಕುತೂಹಲ. ಹೀಗಾಗಿ Sapta Sagara Dache Yello ಸಿನಿಮಾದ ಬಳಿಕ ರಕ್ಷಿತ್ ಏನ್ ಮಾಡ್ತಾ ಇದ್ದಾರೆ ಎನ್ನುವ ಪ್ರಶ್ನೆ ಎಲ್ಲರದ್ದು. ಈ ಪ್ರಶ್ನೆಗೆ ಉತ್ತರವೆನ್ನುವಂತೆ rakshith shetty ನಿರಂತರವಾಗಿ ಟೆಂಪಲ್ ರನ್ ಮಾಡ್ತಿರುವ ವಿಚಾರ ಆಗೊಮ್ಮೆ ಈಗೊಮ್ಮೆ ಸುದ್ದಿಯಾಗ್ತಲೇ ಇದೆ. ಈಗ ಬಂದ ಹೊಸ ವಿಚಾರ ಏನೆಂದ್ರೆ rakshith shetty ಅವರಿಗೆ ಅವರ ಕುಟುಂಬದ nemothsava ದಲ್ಲಿ ದೈವ ಅಭಯ ನೀಡಿದೆ. ಹೊಸ ಚಿತ್ರದ ಸ್ಕ್ರಿಪ್ಟ್ ವರ್ಕ್ ಮಾಡ್ತಾ ಇರುವ ರಕ್ಷಿತ್ಗೆ ದೈವದ ಅಭಯ ಇನ್ನಷ್ಟು ಹುರುಪು ನೀಡಿದೆ. ಶನಿವಾರದಂದು ರಾತ್ರಿ ಉಡುಪಿ ಅಲೆವೂರು ಗ್ರಾಮದ ಕಲ್ಯಾಣ ನಗರದಲ್ಲಿ ಪರಂಪರೆಯಂತೆ ನೆರವೇರಿದ ಊರಿನ nemothsava ದಲ್ಲಿ ನಟ rakshith shetty ಭಕ್ತಿಭಾವದಿಂದ ಭಾಗವಹಿಸಿದ್ರು. ಅಲೆವೂರು ದೊಡ್ಡಮನೆ ಮನೆತನದವರು ಪೂಜಿಸುವ ತನಿಮಾನಿಗ ಹಾಗೂ vaidyanatha babbuswami ದೈವದ nemothsava ಕ್ಕೆ ಕುಟುಂಬ ಸಮೇತರಾಗಿ ಆಗಮಿಸಿದ ಅವರು ಸಂಪ್ರದಾಯಬದ್ಧ ವಿಧಿವಿಧಾನಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡರು. ಮುಂಜಾನೆ ವೇಳೆಗೆ nemothsava ದ ಪ್ರಸಾದ ಸ್ವೀಕರಿಸಿದ rakshith shetty ದೈವದ ಮುಂದೆ ನಿಂತು ಅಭಯ ಕೋರಿ ಪ್ರಾರ್ಥಿಸಿದ್ರು. ಈ ವೇಳೆ ಚಿಂತಿಸಬೇಡ, ನಾನು ನಿನ್ನ ಹಿಂದೆ ಇದ್ದೇನೆ ಎಂದು ದೈವವಾಣಿ ಕೇಳಿ ಬಂದಿದ್ದು ಸ್ಥಳದಲ್ಲಿದ್ದ ಭಕ್ತರಲ್ಲಿ ಭಕ್ತಿ ಹಾಗೂ ಭರವಸೆಯ ಭಾವನೆ ಮೂಡಿಸಿತು. ಈ ಕ್ಷಣವನ್ನ ಕಂಡ ಸಾಕಷ್ಟು ಮಂದಿ ಭಾವೋದ್ರಿಕ್ತರಾದರು. ಅಲೆವೂರು ದೊಡ್ಡಮನೆ ಕುಟುಂಬದ ಕುಡಿಯಾದ rakshith shetty ಊರಿನ ಸಂಸ್ಕೃತಿ ಹಾಗೂ ದೈವ ಆರಾಧನೆಗೆ ತಮ್ಮ ನಂಟನ್ನ ಮತ್ತೊಮ್ಮೆ ವ್ಯಕ್ತಪಡಿಸಿದ್ರು. ಅವರು ಬಹಳ ಹೊತ್ತು nemothsava ಸ್ಥಳದಲ್ಲೇ ಕುಳಿತು ದೈವ ಸೇವೆ, ಪೂಜೆ ಹಾಗೂ ವಿವಿಧ ವಿಧಿವಿಧಾನಗಳನ್ನ ಗಮನಿಸಿ ಭಾಗವಹಿಸಿದ್ರು. ರಾತ್ರಿ ನಡೆದ ನೇಮೋತ್ಸವದಲ್ಲೂ ತಂದೆ ತಾಯಿ ಮತ್ತು ಕುಟುಂಬದ ಸದಸ್ಯರೊಂದಿಗೆ ಉಪಸ್ಥಿತರಿದ್ದು ಭಕ್ತಿಯಲ್ಲಿ ಮೈಮರೆತರು.
ಸ್ಥಳೀಯರು ಹಾಗೂ ಅಭಿಮಾನಿಗಳು ನಟನನ್ನ ಕಂಡು ಸಂತಸ ವ್ಯಕ್ತಪಡಿಸಿದ್ರು. ಸರಳತೆ ಮತ್ತು ಸಂಸ್ಕೃತಿಯ ಮೇಲೆ ಇರುವ ಅವರ ಗೌರವಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಸದ್ಯ ಮುಂಬರುವ ಸಿನಿಮಾಗಳ ಬರವಣಿಗೆಯಲ್ಲಿ ಬ್ಯುಸಿಯಾಗಿರುವ rakshith shetty ಕೆಲಸದ ನಡುವೆಯೂ ಊರಿನ ಧಾರ್ಮಿಕ ಕಾರ್ಯಕ್ರಮಕ್ಕೆ ಸಮಯ ನೀಡಿರುವುದು ಅಭಿಮಾನಿಗಳ ಮನಗೆದ್ದಿದೆ. nemothsava ವು ಸಂಪ್ರದಾಯ, ನಂಬಿಕೆ ಮತ್ತು ಸಮುದಾಯ ಬಾಂಧವ್ಯಗಳನ್ನು ಮತ್ತಷ್ಟು ಗಟ್ಟಿಗೊಳಿಸಿದಂತೆ ಕಂಡುಬಂತು. ಒಟ್ಟಾರೆಯಾಗಿ karavali ಯ ಈ ಪ್ರತಿಭೆ ಸ್ಯಾಂಡಲ್ವುಡ್ನಲ್ಲಿ ನಿರ್ಮಿಸಲಿರುವ ಚಿತ್ರಕ್ಕೆ daiva ಅಭಯ ನೀಡಿರುವುದು ಅಭಿಮಾನಿಗಳ ಪಾಲಿಗೆ ಸಂತಸದ ವಿಷಯವಾಗಿದೆ. ತಾನು ಎಷ್ಟೇ ಬೆಳೆದರೂ ಕೂಡ ಆಚರಣೆ, ಸಂಸ್ಕೃತಿ ಎಂದಾಕ್ಷಣ ಭಾಗಿಯಾಗುವ rakshith shetty ಅವರ ಮುಂದಿನ ಪ್ರಾಜೆಕ್ಟ್ ಯಶಸ್ವಿ ಕಾಣಲಿ ಎನ್ನುವುದೇ ನಮ್ಮ ಆಶಯ. Ashwath Acharya, News Next, Udupi.
ಉತ್ತಮ ಸಂಸ್ಕಾರಯುತ ಶಿಕ್ಷಣದೊಂದಿಗೆ V S S English Medium C B S E School, Udupi Muddur. ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಶಿಕ್ಷಣದ ಜೊತೆಗೆ ಐದರಿಂದ ಹತ್ತನೇ ತರಗತಿವರೆಗಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉತ್ತಮ ಹಾಸ್ಟೆಲ್ ಸೌಲಭ್ಯವೂ ಇದೆ. ನಿಮ್ಮ ಮಕ್ಕಳ ಪ್ರವೇಶಾತಿಗಾಗಿ ಈ ಸಂಖ್ಯೆಗೆ ಕರೆ ಮಾಡಿ.